ಇಂಡಿಯನ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಹತ್ತೊಂಬತ್ತರ ಆರಂಭಿಕ ಪಂದ್ಯಗಳ ಚಿತ್ರಣವನ್ನ ಬಿಸಿಸಿಐ ಮಂಗಳವಾರ ಒದಗಿಸಿದೆ. IPL ಹನ್ನೆರಡನೇ ಆವೃತ್ತಿಯು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಪಂದ್ಯಗಳೊಂದಿಗೆ ಆರಂಭಗೊಳ್ಳಲಿದೆ. ಮಾರ್ಚ್ ಇಪ್ಪತ್ಮೂರರಿಂದ ಏಪ್ರಿಲ್ ಐದರವರೆಗಿನ ಎರಡು ವಾರಗಳ ಅವಧಿಯಲ್ಲಿ ಒಟ್ಟು ಹದಿನೇಳು IPL ಪಂದ್ಯಗಳು ನಡೆಯಲಿವೆ. ಇರುವ ಎಂಟು ಫ್ರಾಂಚೈಸಿಗಳಿಗೆ ಅನುಗುಣವಾಗಿ ಎಂಟು ತಾಣಗಳಲ್ಲಿ ಪಂದ್ಯಗಳು ನಡೆಯಲಿವೆ. ಆರಂಭಿಕ ಪಂದ್ಯ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಲಿದೆ. Board of Control for Cricket in India ಹಿರಿಯ ಅಧಿಕಾರಿಯೊಬ್ಬರು ಮಾಹಿತಿ ನೀಡಿ, ಚುನಾವಣೆಯ ಕಾರಣ IPL ಹನ್ನೆರಡನೇ ಆವೃತ್ತಿಯ ಸಂಪೂರ್ಣ ವೇಳಾಪಟ್ಟಿ ಪ್ರಕಟಿಸಲಾಗಿಲ್ಲ ಎಂದಿದ್ದಾರೆ. ಎರಡು ವಾರಗಳ IPL ಎರಡ್ ಸಾವಿರದ ಹತ್ತೊಂಬತ್ತರ ವೇಳಾಪಟ್ಟಿ ಹೀಗಿದೆ. ಶನಿವಾರ ಮಾರ್ಚ್ ಇಪ್ಪತ್ಮೂರು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಭಾನುವಾರ ಮಾರ್ಚ್ ಇಪ್ಪತ್ನಾಲ್ಕು ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧ ಸನ್ರೈಸರ್ಸ್ ಹೈದರಾಬಾದ್ ಕೋಲ್ಕತಾ. ಭಾನುವಾರ ಮಾರ್ಚ್ ಇಪ್ಪತ್ನಾಲ್ಕು ದೆಹಲಿಯಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ದೆಹಲಿ ಕ್ಯಾಪಿಟಲ್ಸ್. ಸೋಮವಾರ ಮಾರ್ಚ್ ಇಪ್ಪತ್ತೈದು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಕಿಂಗ್ಸ್ ಇಲೆವೆನ್ ಪಂಜಾಬ್ ಜೈಪುರದಲ್ಲಿ. ಮಂಗಳವಾರ ಮಾರ್ಚ್ ಇಪ್ಪತ್ತಾರು ದೆಹಲಿಯಲ್ಲಿ Delhi Capitals Chennai Super Kings ವಿರುದ್ಧ. ಬುಧವಾರ ಮಾರ್ಚ್ ಇಪ್ಪತ್ತೇಳು Kolkata Knight Riders Kings Eleven Punjab ವಿರುದ್ಧ ಕೋಲ್ಕತ್ತಾದಲ್ಲಿ. ಗುರುವಾರ ಮಾರ್ಚ್ ಇಪ್ಪತ್ತೆಂಟು ಬೆಂಗಳೂರಿನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧ ಮುಂಬೈ ಇಂಡಿಯನ್ಸ್. ಶುಕ್ರವಾರ ಮಾರ್ಚ್ ಇಪ್ಪತ್ತೊಂಬತ್ತು ಹೈದರಾಬಾದ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ರಾಜಸ್ಥಾನ್ ರಾಯಲ್ಸ್ ಹೈದರಾಬಾದ್. ಶನಿವಾರ ಮಾರ್ಚ್ ಮೂವತ್ತು ಮೊಹಾಲಿಯಲ್ಲಿ ಕಿಂಗ್ಸ್ ಇಲೆವೆನ್ ಪಂಜಾಬ್ ವಿರುದ್ಧ ಮುಂಬೈ ಇಂಡಿಯನ್ಸ್. ಶನಿವಾರ ಮಾರ್ಚ್ ಮೂವತ್ತು ಡೆಲ್ಲಿ ಕ್ಯಾಪಿಟಲ್ಸ್ ದೆಹಲಿಯಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧ ಮೊಹಾಲಿ. ಭಾನುವಾರ ಮಾರ್ಚ್ ಮೂವತ್ತೊಂದು ಹೈದರಾಬಾದ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಭಾನುವಾರ ಮಾರ್ಚ್ ಮೂವತ್ತೊಂದು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ರಾಜಸ್ಥಾನ್ ರಾಯಲ್ಸ್ ಚೆನ್ನೈ. ಸೋಮವಾರ ಏಪ್ರಿಲ್ ಒಂದು ಮೊಹಾಲಿಯಲ್ಲಿ ಕಿಂಗ್ಸ್ ಇಲೆವೆನ್ ಪಂಜಾಬ್ ವಿರುದ್ಧ ದೆಹಲಿ ಕ್ಯಾಪಿಟಲ್ಸ್. ಮಂಗಳವಾರ ಏಪ್ರಿಲ್ ಎರಡು Rajasthan Royals Royal Challengers Bengaluru ವಿರುದ್ಧ ಜೈಪುರದಲ್ಲಿ. ಬುಧವಾರ ಏಪ್ರಿಲ್ ಮೂರು ಮುಂಬೈ ಇಂಡಿಯನ್ಸ್ ವಿರುದ್ಧ ಚೆನ್ನೈ ಸೂಪರ್ ಕಿಂಗ್ಸ್ ಮುಂಬೈ. ಗುರುವಾರ ಏಪ್ರಿಲ್ ನಾಲ್ಕು ದೆಹಲಿ ಕ್ಯಾಪಿಟಲ್ಸ್ ವಿರುದ್ಧ ಸನ್ರೈಸರ್ಸ್ ಹೈದರಾಬಾದ್ ದೆಹಲಿ. ಶುಕ್ರವಾರ ಏಪ್ರಿಲ್ ಐದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರುದ್ಧ ಕೋಲ್ಕತಾ ನೈಟ್ ರೈಡರ್ಸ್ ಬೆಂಗಳೂರು.